ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ YouTube channel. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಕೂಗಿ ಕರೆ ಚಟುವಟಿಕೆ 1. ನಿಮಗೆ ದೊರೆತಿರುವ ಚೀಟಿಯಲ್ಲಿನ ಪ್ರಾಣಿ ಅಥವಾ ಪಕ್ಷಿಯ ರೀತಿ ಕೂಗುತ್ತಾ ವೃತ್ತಾಕಾರವಾಗಿ ಸುತ್ತುತ್ತಾ ನಿಮ್ಮ ಹಾಗೆ ಕೂಗುತ್ತಿರುವ ಇತರ ಗೆಳೆಯರೊಂದಿಗೆ ಸೇರಿಕೊಂಡು ಗುಂಪು ಮಾಡಿರಿ. ಗುಂಪಿನಲ್ಲಿ ಕುಳಿತು ಈ ಕೆಳಗಿನ ಚಿತ್ರಗಳಿಗೆ ಬಣ್ಣವನ್ನು ತುಂಬಿರಿ. ಈ ಚಿತ್ರಗಳಿಗೆ ಬಣ್ಣವನ್ನು ತುಂಬಿರಿ. ನೆಕ್ಸ್ಟ್ ಚಟುವಟಿಕೆ 2. ನಿಮಗೆ ದೊರೆತಿರುವ ಪ್ರಾಣಿ ಅಥವಾ ಪಕ್ಷಿಯ ಬಗ್ಗೆ ಒಂದೊಂದು ವಿಶೇಷತೆಯನ್ನು ಅಥವಾ ಉಪಯೋಗವನ್ನು ಹೇಳಿರಿ. ಕೆಳಕಂಡ ಚಿತ್ರಗಳಲ್ಲಿ ಆ ವಿಶೇಷತೆ ಹೊಂದಿರುವಂತಹ ಚಿತ್ರಕ್ಕೆ ವೃತ್ತವನ್ನು ಹಾಕಿರಿ. ಈಗ ನಿಮಗೆ ಚೀಟಿ ಕೊಟ್ಟಿರ್ತಾರಲ್ಲ, ಅಲ್ಲಿ ಯಾವ ಪ್ರಾಣಿ ಬಂದೈತಿ ಅಥವಾ ಯಾವ ಪಕ್ಷಿ ಬಂದೈತಿ ನಿಮಗೆ ಅದರ ವಿಶೇಷತೆಯನ್ನು ಹೇಳ್ಬೇಕಂತ ಒಂದೊಂದು, ಮತ್ತು ಅದಕ್ಕೆ ವೃತ್ತ ಹಾಕ್ಬೇಕಂತ. ಈಗ ಫಾರ್ ಎಕ್ಸಾಂಪಲ್ ಹಸುವಿನ ಚೀಟಿ ನಿಮಗೆ ಬಂದಿದ್ರೆ, ಒಂದು ಚೀಟಿಯಲ್ಲಿ ಹಸು ಅಂತ ಬಂದಿದ್ರೆ ಹಸುವಿನ ಬಗ್ಗೆ ಹೇಳಬೇಕು. ಹಸು ನಮಗೆ ಹಾಲನ್ನು ನೀಡುತ್ತದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಸುವಿಗೆ ದೇವರ ಸ್ಥಾನವನ್ನು ನೀಡಲಾಗಿದೆ. ಹಸುವಿನ ದೇಹದಲ್ಲಿ ಮುಕ್ಕೋಟಿ ದೇವತೆಗಳಿರುತ್ತಾರೆ ಎಂಬ ನಂಬಿಕೆ ನಮಗಿದೆ. ಹೀಗೆ ನಿಮಗೆ ಯಾವ ಚಿತ್ರ ಬಂದಿರುತ್ತಲ್ಲ ಆ ಚಿತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಉಪಯೋಗವನ್ನು ಹೇಳಿ ಅದಕ್ಕೆ ವೃತ್ತವನ್ನು ಹಾಕ್ರಿ. ಚಟುವಟಿಕೆ 3. ವಿದ್ಯಾರ್ಥಿಗಳು ಈ ಹಾಡನ್ನು ಗುಂಪಿನಲ್ಲಿ ಹಾಡುತ್ತಾ ಅಭಿನಯಿಸಿರಿ. ನಂತರ ಈ ಹಾಡಿನ ಪ್ರತಿ ಸಾಲಿನ ಮೊದಲ ಅಕ್ಷರಗಳನ್ನು ಕೆಳಗೆ ಕೊಟ್ಟಿರುವ ಚೌಕಗಳಲ್ಲಿ ಬರೆಯಿರಿ. ಈ ಹಾಡನ್ನು ಗುಂಪಿನಾಗ ಹಾಡ್ತಾ ಅಭಿನಯವನ್ನು ಮಾಡಿರಿ. ಮೊದಲನೇ ಅಕ್ಷರವನ್ನು ಇಲ್ಲಿ ಚೌಕದಾಗ ಬರಿಬೇಕಂತ. ಅ, ಆ, ಇ, ಈ. ನೆಕ್ಸ್ಟ್ ಉ, ಊ, ರು, ಎ, ಎ, I, O, ಔ, ಅಂ, ಅಹ. ಇಲ್ಲಿ ಬರ್ದೀನಿ ರೀ. ನೆಕ್ಸ್ಟು ಚಟುವಟಿಕೆ 4. ಮುನ್ನನಿಗೆ ಕ್ಯಾರೆಟ್ ಬೇಕಾಗಿದೆ. ಕ್ಯಾರೆಟ್ ತಿನ್ನಲು ಅ ಇಂದ ಳವರೆಗಿನ ಅಕ್ಷರಗಳಿಗೆ ಕ್ರಮವಾಗಿ ಬಣ್ಣ ತುಂಬಿ ದಾರಿ ತೋರಿಸಿ. ಇಲ್ಲಿ ನೋಡ್ರಿ, ಇಲ್ಲಿ ಮುನ್ನ ಐತೆ. ಇಲ್ಲಿಂತ್ರ ಅದಿಂದ ಳದವರೆಗೂ ಹೋದ್ರೆ ಕ್ಯಾರೆಟ್ ಸಿಗ್ತೈತಂತ್ರಿ. ಇಲ್ಲಿ ನೋಡ್ರಿ, ಅ, ಆ, ನೆಕ್ಸ್ಟ್ ಇ, ಈ, ಉ, ಉ, ರು, ಎ, ಎ, I, O, O, ಔ, ಅಂ, ಅಹ, ಕ, ಖ, ಗ, ಘ, ಞ, ಚ, ಚ, ಜ, ಜ, ಞ, ಟ, ಟ, ಡ, ಡ, ಣ. ನೆಕ್ಸ್ಟ್ ತ, ಥ, the, the, ನ, ಪ, ಪ, ಭ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಇಲ್ಲಿ ಕ್ಯಾರೆಟ್ ಸಿಕ್ತು. ಹಿಂಗೆ ಕ್ರಮವಾಗಿ ಬರ್ಬೇಕ್ರಿ. ಹೀಗೊಂದು ಕಲಿಕೆ. ಸ್ವರ ಅಕ್ಷರಗಳು ಅ ಇಂದ ಔ ವರೆಗಿನ ಅಕ್ಷರಗಳು ಒಟ್ಟು 13. ನೆಕ್ಸ್ಟ್ ವ್ಯಂಜನಗಳು ಕ ಇಂದ ಳ ವರೆಗಿನ ಅಕ್ಷರಗಳು ಒಟ್ಟು 34. ಚಟುವಟಿಕೆ 5. ವರ್ಣಮಾಲೆಯ ಅಕ್ಷರಗಳನ್ನು ಬಳಸಿಕೊಂಡು ಪದ ರಚಿಸಿ ಕೆಳಗಿನ ಚಿತ್ರಗಳ ಹೆಸರನ್ನು ಬರೆಯಿರಿ. ಸರ, ಗರಗಸ, ಅರ, ದಸರ, ಬಸವ, ಜನ, ಯಮ, ಚಮಚ, ನಗರ, ಶರ. ಶರ ಅಂತಲೂ ಬರಿಬೋದು, ಬಾಣ ಅಂತ ಕೂಡ ಬರಿಬೋದು.
ಕಥನ ಕವನ ಚಟುವಟಿಕೆ 1. ಕೊಟ್ಟಿರುವ ಪುಟ್ಟ ಕಥೆಯನ್ನು ಗಟ್ಟಿಯಾಗಿ ತರಗತಿಯಲ್ಲಿ ಓದಿರಿ. ನಂತರ ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ಅಕ್ಷರಗಳನ್ನು ಕೂಡಿಸಿ ಪದ ರಚಿಸಿ ಬರೆಯಿರಿ. ಇದು ನೀವೇನು ಮಾಡಬೇಕು, ತರಗತಿಯಲ್ಲಿ ಓದ್ರಿ ಗಟ್ಟಿಯಾಗಿ. ಅಂದ, ಚಂದ, ಚಂದನ, ಪಂಚ, ಮಂಚದ, ಅಂಗ. ಈ ಕಥೆಯಲ್ಲಿ ವಿಸರ್ಗದಿಂದ ಕೂಡಿದ ಪದಗಳನ್ನು ಆರಿಸಿ ಬರೆದು ಗಟ್ಟಿಯಾಗಿ ಓದಿರಿ. ಅಂತಃಪುರ ಪುನಃ ನಮ. ಚಟುವಟಿಕೆ 2. ಕೊಟ್ಟಿರುವ ಕವನವನ್ನು ಶಿಕ್ಷಕರ ಸಹಾಯದೊಂದಿಗೆ ಹಾಡುತ್ತಾ ಕಲಿಯಿರಿ. ನಂತರ ಕವನದ ಪ್ರತಿ ಸಾಲಿನಲ್ಲೂ ಇರುವ ಸ್ವರ ಅಕ್ಷರಗಳಿಗೆ ವೃತ್ತವನ್ನು ಹಾಕಿ ನೀಡಿರುವ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ಕವನ ಕೊಟ್ಟರಲ್ಲ, ಆ ಕವನದೊಳಗೆ ಸ್ವರಾಕ್ಷರಗಳಿಗೆಲ್ಲ ವೃತ್ತವನ್ನು ಹಾಕ್ರಿ. ಇಲ್ಲಿ ನಾ ಹಾಕಿಲ್ಲ, ಆ ಥರ ವೃತ್ತವನ್ನು ಹಾಕ್ರಿ. ಈಗ ವೃತ್ತವನ್ನು ಹಾಕಿದ ನಂತರ ಇಲ್ಲಿ ಕೆಳಗೆ ಜಾಗ ಕೊಟ್ಟರೆ ಆ ಜಾಗದೊಳಗೆ ವೃತ್ತ ಹಾಕಿದಂಥ ಅಕ್ಷರಗಳನ್ನು, ಸ್ವರಾಕ್ಷರಗಳನ್ನು ಬರೆಯಿರಿ. ನೆಕ್ಸ್ಟ್ ಒನ್, ಮೇಲಿನ ಕವನದಲ್ಲಿ ವೃತ್ತ ಹಾಕಿದ ಅಕ್ಷರಗಳನ್ನು ಬಿಟ್ಟು ಉಳಿದ ಅಕ್ಷರಗಳನ್ನು ಕೆಳಗೆ ಬರೆಯಿರಿ. ಟ, ಗ, ವ, ಳ, ತ, ದ, ನ, ಶ, ಳ. ಹೀಗೊಂದು ಕಲಿಕೆ. ವ್ಯಂಜನಗಳಿಗೆ ಸ್ವರಗಳನ್ನು ಸೇರಿಸಿ ಬರೆದಾಗ ಗುಣಿತಾಕ್ಷರಗಳು ರಚನೆಯಾಗುತ್ತವೆ. ಉದಾಹರಣೆಗೆ ಮ ಪ್ಲಸ್ ಆ ಮ, ರ ಪ್ಲಸ್ ಇ ರಿ, ಜ ಪ್ಲಸ್ ಎ ಜೆ. ಚಟುವಟಿಕೆ 3. ಮೇಲಿನ ಕವನದಿಂದ ಆರಿಸಿ ಕೊಟ್ಟಿರುವ ಈ ಪದಗಳನ್ನು ಮಾದರಿಯಂತೆ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಕನಕ, ಕ ಪ್ಲಸ್ ಅ ಖ, ನ ಪ್ಲಸ್ ಅ ನ, ಕ ಪ್ಲಸ್ ಅ ಖ, ಕನಕ. ಹಿಂಗೆ ಬಿಡಿಸಿ ಬರಿಬೇಕ್ರಿ. ಈ ಥರ ಬಿಡಿಸಿ ಬರೆಯೋದನ್ನು SDA FDA exam ಒಳಗೆ ಕನ್ನಡ ಪೇಪರ್ ಅಲ್ಲಿ ಕೊಟ್ಟಿರ್ತಾರೆ, ನಮ್ಮ TET ಎಕ್ಸಾಮಲ್ಲಿ ಕೂಡ ಕೊಟ್ಟಿರ್ತಾರೆ. ಸೊ ಬಿಡಿಸಿ ಬರೆಯೋದನ್ನು ಮಕ್ಕಳಿಗೆ ಕಲಿಸೋದ್ರ ಜೊತೆಗೆ ನಾವು ಕೂಡ ಕಲಿಯೋಣ. ಔತಣ, ಅವು ಸ್ವರಾಕ್ಷರ ಐತಿ, ಹಾಗಾಗಿ ಅವು ಅಷ್ಟ ಬರಿಬೇಕು. ತ ಪ್ಲಸ್ ಅ ತ, ಣ ಪ್ಲಸ್ ಅ ಣ, ಔತಣ. ಸಮಯ, ಸ ಪ್ಲಸ್ ಅ ಸ, ಮ ಪ್ಲಸ್ ಅ ಮ, ಯ ಪ್ಲಸ್ ಅ ಯ, ಸಮಯ. ಬಸವ, ಬ ಪ್ಲಸ್ ಅ, ಸ ಪ್ಲಸ್ ಅ, ವ ಪ್ಲಸ್ ಅ, ಬಸವ. ಅವಳ, ಅ ಅನ್ನೋದು ಸ್ವರಾಕ್ಷರ ಐತಿ, ಅ ಬರಿಬೇಕು. ವ ಪ್ಲಸ್ ಅ, ಳ ಪ್ಲಸ್ ಅ. ಪದಕ, ಪ ಪ್ಲಸ್ ಅ, the plus ಅ, ಕ ಪ್ಲಸ್ ಅ. ಈ ಥರ ಕಾಮ ಕೂಡ ಹಾಕ್ಬೇಕ್ರಿ. ಅಬ್ಜೆಕ್ಟಿವ್ ಟೈಪ್ ಒಳಗೆ ಹಿಂಗೆ ಕಾಮ ಇದ್ದಿದ್ದು ಒಂದು ಇರ್ಲಾರ್ದೊಂದನ್ನು ಕೂಡ ಆಪ್ಷನ್ ಕೊಟ್ಟಿರ್ತಾರೆ. ಸೊ ನೀವೆಲ್ಲ ಕರೆಕ್ಟ್ ಬರೆದು ಕಾಮ ಇರ್ಲಾರ್ದಕ್ಕೆ ರೈಟ್ ಮಾರ್ಕ್ ಹಾಕಿದ್ರು ಕೂಡ ಉತ್ತರ ತಪ್ಪಾಗುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡಿರಿ. ಉಳಿದಿದ್ದು ಕೂಡ ಇದೇ ಥರ ಬಿಡಿಸಿ ಬರಿಬೇಕ್ರಿ. ಹೀಗೊಂದು ಕಲಿಕೆ. ಗುಣಿತಾಕ್ಷರಗಳಿಲ್ಲದೆ ಭಾಷೆಯನ್ನು ಮಾತನಾಡಲು ಅಥವಾ ಬರೆಯಲು ಸಾಧ್ಯವಾಗುವುದಿಲ್ಲ. ಗುಣಿತಾಕ್ಷರಗಳು ರಚನೆಯಾಗಲು ಸ್ವರಗಳು ಮುಖ್ಯವಾಗಿವೆ. ನೆಕ್ಸ್ಟ್ ಒನ್, ಚಿತ್ರ ನೋಡು ಕತೆ ಹೇಳು. ಚಟುವಟಿಕೆ 1. ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ಮಾದರಿಯಂತೆ ಪ್ರತಿ ಚಿತ್ರಕ್ಕೆ ಸಂಬಂಧಿಸಿದಂತೆ ಸರಳ ಪದಗಳನ್ನು ಹೇಳುತ್ತಾ ಬರೆಯಿರಿ. ಇಲ್ಲಿ ಒಂದು ಸಂತೆ ಮಾರ್ಕೆಟಿನ ಚಿತ್ರ ಕೊಟ್ಟಾರ, ಒಂದು ಕಡೆ ಶಾಲೆ ಚಿತ್ರ ಕೊಟ್ಟಾರ. ಫಸ್ಟ್ ಮಾದರಿ ಸಂತೆ, ಇಲ್ಲಿ ಸಂತೆ ನಡೆಯಕತ್ತೈತಿ. ಚೀಲ ಅದಾವು, ಜಾತ್ರೆ ಐತಿ, ಮಕ್ಕಳದಾರ, ವ್ಯಾಪಾರಿಗಳದಾರ, ಹೆಂಗಸರದಾರ, ಮರಗಳದಾವು, ಸಾಮಾನುಗಳದಾವು, ಹಣ್ಣುಗಳದಾವು, ತಕ್ಕಡಿ ಅದಾವು. ಇದನ್ನೆಲ್ಲ ಪಟ್ಟಿ ಮಾಡಿದ್ವಿ. ನೆಕ್ಸ್ಟ್ ಶಾಲೆಗೆ ಸಂಬಂಧಪಟ್ಟಂತೆ ಪುಸ್ತಕ, ತರಗತಿ, ಬೆಂಚು, ಕುರ್ಚಿ, ಪಾಠ, ಪಠ್ಯಪುಸ್ತಕ, ಶಿಕ್ಷಕ, ವಿದ್ಯಾರ್ಥಿಗಳು, ಕಪ್ಪು ಹಲಗೆ ಐತಿ.
ಚಟುವಟಿಕೆ 2, ಒಂದು ಕಡೆ ಚಿತ್ರಗಳನ್ನು ಕೊಟ್ಟಾರಿ, ಮತ್ತೊಂದು ಕಡೆ ಒಂದು ಹೂವಿನ ಚಿತ್ರ ಕೊಟ್ಟು ಆ ಕೆಲಸದ ಹೆಸರುಗಳನ್ನು ಕೊಟ್ಟಾರ. ಅವನ್ನ ಚಿತ್ರದ ಸಮೇತ ಮ್ಯಾಚ್ ಮಾಡಬೇಕು. ಯಾವ ಚಿತ್ರ ಏನು ಹೇಳುತ್ತಂತೇಳಿ ಮ್ಯಾಚ್ ಮಾಡಬೇಕು. ಹಾಗೆ ಈ ಹೂವು ಚಿತ್ರಕ್ಕೆ ಬಣ್ಣವನ್ನು ತುಂಬ್ರಿ ಅಂತ ಹೇಳ್ಯಾರ. ನಾ ಬಣ್ಣ ತುಂಬಿಲ್ಲ, ನೀವು ಬಣ್ಣ ತುಂಬ್ರಿ. ಈಗ ಮ್ಯಾಚ್ ಮಾಡನ್ರಿ. ಇವರು ಬಡಿಗೇರ್ ಕೆಲಸ ಮಾಡಕತ್ತಾರ, ಬಡಿಗ ಇದಕ್ಕೆ ಮ್ಯಾಚ್ ಮಾಡ್ರಿ. ನೆಕ್ಸ್ಟ್ ಕುಂಬಾರಿಕೆ ಕೆಲಸ ಮಾಡಕತ್ತಾರ, ಕುಂಬಾರ. ನೆಕ್ಸ್ಟ್ ಒನ್ ಕಂಬಾರ, ಕಮ್ಮಾರ ಅಂತಲೂ ಕೂಡ ಕರಿತೀವಿ ನಾವು. ಆಡು ಭಾಷೆ ಒಳಗೆ ಕಂಬಾರ ಅಂತೀವಿ, ಗ್ರಾಂಥಿಕ ಭಾಷೆ ಒಳಗೆ ಕಮ್ಮಾರ. ನೆಕ್ಸ್ಟ್ ಒನ್ ದರ್ಜೆ, ಬಟ್ಟೆಯನ್ನು ಹೊಲಿಯುವಂಥ ದರ್ಜೆ ಇಲ್ಲದ ನಾವು ಟೇಲರ್ ಅಂತೀವಲ್ಲ. ನೆಕ್ಸ್ಟ್ ಒನ್ ರೈತ. ಹೀಗೆ ಚಿತ್ರಗಳಲ್ಲಿ ಇವರ ಹೆಸರುಗಳನ್ನು ಆರೋ ಮಾರ್ಕ್ ಹಾಕಿ ನಂತರದಲ್ಲಿ ಇದಕ್ಕೆ ಬಣ್ಣವನ್ನು ತುಂಬ್ರಿ ಈ ಹೂವಿಗೆ. ಚಟುವಟಿಕೆ 3, ಕೊಟ್ಟಿರುವ ಕಥಾ ಸರಣಿಯ ಚಿತ್ರಗಳನ್ನು ಗಮನಿಸಿ ಕ್ರಮಾನುಗತವಾಗಿ ಜೋಡಿಸುತ್ತಾ ಕತೆ ಹೇಳಿ ಹಾಗೂ ಕತೆಗೊಂದು ಶೀರ್ಷಿಕೆ ಹೇಳಿ. ಇಲ್ಲಿ ಕೆಲವು ಚಿತ್ರ ಮತ್ತು ಹೇಳಿಕೆಯನ್ನು ಕೊಟ್ಟಾರ ಕತೆಗೆ ಸಂಬಂಧಪಟ್ಟಂತೆ. ಅವು ಏನಾಗ್ಯಾವ್ರಿ, ಹಿಂದೆ ಮುಂದೆ ಅದಾವ್ರಿ, ಕ್ರಮಾನುಗತವಾಗಿಲ್ಲ. ನಾವು ಕ್ರಮಾನುಗತವಾಗಿ ಜೋಡಿಸ್ತಾ ಅದು ಒಂದು ಕಥೆಯನ್ನು ಹೇಳಬೇಕು. ಒಂದೇದು ಯಾವ್ದು ಬರ್ತಾ, ಜಿಂಕೆಯೊಂದು ನದಿಯ ಬಳಿ ಬಂದಿತ್ತು. ಜಿಂಕೆಯಲ್ಲಿ ಬರ್ತಾರೆ, ನದಿ ಹತ್ರ ಬರುತ್ತಂತ. ನೆಕ್ಸ್ಟು ಜಿಂಕೆ ನದಿ ದಾಟುವುದು ಹೇಗೆ ಎಂದು ಯೋಚಿಸಿತು. ಮೊಸಳೆಗಳನ್ನು ನದಿ ದಾಟಲು ಕೇಳಿತು, ಮೊಸಳೆಗಳು ಸಾಲಾಗಿ ಬಂದವು. ನೆಕ್ಸ್ಟು ಜಿಂಕೆ ಮೊಸಳೆಗಳ ಮೇಲೆ ನಡೆಯಿತು. ಐದನೇದ್ದು, ಕೊನೆ ಮೊಸಳೆಯ ಮೇಲೆ ಬಂದ ತಕ್ಷಣ ಜಿಂಕೆ ದಡಕ್ಕೆ ಜಿಗಿಯಿತು. ಜಿಂಕೆ ಕೊನೆಯ ಮೊಸಳೆಯ ಬಾಯಿಗೆ ಸಿಗಲಿಲ್ಲ. ಒಟ್ಟಾರೆಯಾಗಿ ಈ ಕತೆಗೊಂದು ಶೀರ್ಷಿಕೆಯನ್ನು ಕೊಡ್ರಿ ಅಂದ್ರೆ ಈ ಕತೆಯ ಶೀರ್ಷಿಕೆ ಬುದ್ಧಿವಂತ ಜಿಂಕೆ. ಮೇಲಿನ ಚಿತ್ರದಲ್ಲಿನ ಕತೆಯನ್ನು ಅನುಕ್ರಮವಾಗಿ ಜೋಡಿಸಿ ನಂತರ ಈ ಕೆಳಗಿನ ಕತೆಯನ್ನು ಬರೆಯಿರಿ. ಇನ್ನೇಗ ನಾ ಹೇಳಿದ್ನಲ್ರಿ, ಅವನ ಅನುಕ್ರಮವಾಗಿ ಹೇಳಿದ್ನಲ್ಲ, ಅದನ್ನು ಬರಿಬೇಕಿಲ್ಲೆಲ್ಲ. ಜಿಂಕೆಯೊಂದು ನದಿಯ ಬಳಿ ಬಂದಿತ್ತು, ಜಿಂಕೆ ನದಿ ದಾಟುವುದು ಹೇಗೆ ಎಂದು ಯೋಚಿಸಿತು, ಮೊಸಳೆಗಳಿಗೆ ನದಿ ದಾಟಲು ಕೇಳಿತು, ಮೊಸಳೆಗಳು ಸಾಲಾಗಿ ಬಂದು ನಿಂತವು, ಜಿಂಕೆ ಮೊಸಳೆಗಳ ಮೇಲೆ ನಡೆಯಿತು, ಕೊನೆ ಮೊಸಳೆ ಮೇಲೆ ಬಂದ ತಕ್ಷಣ ಜಿಂಕೆಯು ಜಿಗಿಯಿತು, ಜಿಂಕೆ ಕೊನೆಯ ಮೊಸಳೆ ಬಾಯಿಗೆ ಸಿಗಲಿಲ್ಲ. ಮೇಲಿನ ಕಥೆಯಲ್ಲಿ ಇರುವ ಒತ್ತಕ್ಷರವಿರುವ ಪದಗಳನ್ನು ಪಟ್ಟಿ ಮಾಡಿ ಬರೆಯಿರಿ. ಮೊಸಳೆಗಳನ್ನು, ತಕ್ಷಣ, ದಡಕ್ಕೆ ಸಿಗಲಿಲ್ಲ. ಹೀಗೊಂದು ಕಲಿಕೆ. ಒಂದು ವ್ಯಂಜನಾಕ್ಷರಕ್ಕೆ ಅದೇ ವ್ಯಂಜನಾಕ್ಷರ ಅಥವಾ ಬೇರೊಂದು ವ್ಯಂಜನಾಕ್ಷರ ಒತ್ತಾಗಿ ಬಂದರೆ ಅದನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎನ್ನುವರು. ಇವೆಲ್ಲವೂ ಕೂಡ ಒತ್ತಕ್ಷರಗಳ ರೀ. ಒತ್ತು ಪದ. ಚಟುವಟಿಕೆ 1, ಕೊಟ್ಟಿರುವ ಪ್ರಕೃತಿ ಗೀತೆಯನ್ನು ಶಿಕ್ಷಕರ ಸಹಾಯದಿಂದ ರಾಗಬದ್ಧವಾಗಿ ಹಾಡಿರಿ. ಇಲ್ಲೇನು ಗೀತೆ ಕೊಟ್ಟರಲ್ಲ, ಇದನ್ನು ರಾಗಬದ್ಧವಾಗಿ ಹಾಡಬೇಕು. ನಂತರ ಒತ್ತಕ್ಷರದ ಪದಗಳನ್ನು ಬರೀರಿ ಅಂತ ಕೇಳ್ಯಾರ. ಅದಕ್ಕೋಸ್ಕರ ಒತ್ತಕ್ಷರದ ಪದಗಳಿದ್ದಾವಲ್ಲ, ಅಲ್ಲೆಲ್ಲ ನಾನು ವೃತ್ತ ಹಾಕ್ತಾ ಬಂದೀನಿ ಇಲ್ಲಿ ಈ ಪದ್ಯದೊಳಗೆ. ಈ ಮೇಲಿನ ಪ್ರಕೃತಿ ಗೀತೆಯಲ್ಲಿರುವ ಒತ್ತಕ್ಷರದ ಪದಗಳನ್ನು ಪಟ್ಟಿ ಮಾಡಿ ಬರೆಯಿರಿ ಅಂತ ಹೇಳ್ಯಾರ. ಪೃಥ್ವಿ, ಅಪ್ಪಿದಲ್ಲಿ, ರಮ್ಯ, ಇಲ್ಲಿ, ಅಲ್ಲಿ, ಹೊನ್ನು, ರನ್ನ, ಹುಲ್ಲು, ಹಚ್ಚ ಹಸಿರು, ಹಕ್ಕಿ, ಎಮ್ಮೆ, ಚಿತ್ತಗೊಟ್ಟು, ಹೆಣ್ಣು, ಕುನ್ನಿ, ದಿನ್ನಿ, ದಿಬ್ಬ.
ಈ ಮೇಲೆ ಪಟ್ಟಿ ಮಾಡಿರುವ ಒತ್ತಕ್ಷರದ ಪದಗಳನ್ನು ಕೆಳಗಿನಂತೆ ವಿಭಾಗಿಸಿ ಬರೆಯಿರಿ. ಈಗ ಆಲ್ರೆಡಿ ನಾನು ಒತ್ತಕ್ಷರದ ಪದಗಳನ್ನ ಹೇಳಿದೆ ಆ ಪದ್ಯದ ಪ್ರಕಾರ, ಅವನ್ನ ಇಲ್ಲೇ ವಿಭಾಗಿಸಿ ಬರಿಬೇಕಂತ್ರಿ. ಒತ್ತಕ್ಷರದ ಪದಗಳು: ಒಂದು ವ್ಯಂಜನಕ್ಕೆ ಅದೇ ವ್ಯಂಜನ ಒತ್ತಕ್ಷರವಿರುವ ಪದಗಳು. ಅಪ್ಪಿದಲ್ಲಿ ಪಕ್ ಪದೊತ್ತ ಐತಿ, ದೂರದಲ್ಲಿ ಲಕ್ ಲದ್ ಒತ್ತೈತಿ, ಅಲ್ಲಿ ಲಕ್ ಲ ಒತ್ತೈತಿ, ಇಲ್ಲಿ. ಹೊನ್ನ ನಕ್ ನದ್ ಒತ್ತೈತಿ, ರನ್ನ ನೆಲದಿ ನಕ್ ನದ್ ಒತ್ತೈತಿ, ಹುಲ್ಲು ಲಕ್ ಲದ್ ಒತ್ತೈತಿ, ಹಚ್ಚ ಹಸಿರು ಚಕ್ ಚದ್ ಒತ್ತೈತಿ, ಹಕ್ಕಿ ಕಕ್ ಕದ್ ಒತ್ತೈತಿ, ಎತ್ತು ತಕ್ ತದ್ ಒತ್ತೈತಿ, ಎಮ್ಮೆ ಚಿತ್ತಗೊಟ್ಟು, ಹೆಣ್ಣು ಕುನ್ನಿ ದಿನ್ನಿ ದಿಬ್ಬ ಮಧುರ ಚೆನ್ನ. ಯಾವ ಅಕ್ಷರ ಇರುತ್ತಲ್ಲ ಅದೇ ಅಕ್ಷರದ ಅದೇ ಒತ್ತಕ್ಷರ ಬಂದ್ರೆ ಅದಕ್ಕೆ ನಾವು ಸಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನದ ಒತ್ತಕ್ಷರವಿರುವ ಪದಗಳು. ಪೃಥ್ವಿ, ರಮ್ಯ, ಇವು ಬೇರೆ ಬೇರೆ ಒತ್ತಕ್ಷರ ಅದಾವ್ರಿ, ಅದೇ ಅಕ್ಷರದ ಒತ್ತಲ್ಲ, ಪ ಪದೊತ್ತ ಇಲ್ಲ ಇಲ್ಲಿ. ಬೇರೆ ಒತ್ತಕ್ಷರ ಬಂದ್ರೆ ಅವನ್ನ ನಾವು ವಿಜಾತಿಯ ಸಂಯುಕ್ತ ಅಕ್ಷರ ಅಥವಾ ಒತ್ತಕ್ಷರ ಅಂತ ಕರಿತೀವಿ. ಒಂದು ವ್ಯಂಜನಕ್ಕೆ ಅದೇ ವ್ಯಂಜನ ಒತ್ತಕ್ಷರವಾಗಿದ್ದರೆ ಅದನ್ನು ಸಜಾತಿಯ ಒತ್ತಕ್ಷರ ಎನ್ನುವರು. ಉದಾಹರಣೆಗೆ ಅಮ್ಮ, ಅಪ್ಪ, ಕನ್ನಡ, ಅಜ್ಜ, ಕಜ್ಜಾಯ, ಮದ್ದಾನೆ ಇವೆಲ್ಲವೂ ಕೂಡ ಸಜಾತಿಯ ಒತ್ತಕ್ಷರಗಳು. ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನ ಒತ್ತಕ್ಷರವಾಗಿದ್ದರೆ ಅದನ್ನು ವಿಜಾತಿಯ ಒತ್ತಕ್ಷರ ಎನ್ನುವರು. ಉದಾಹರಣೆಗೆ ಒತ್ತಕ್ಷರ, ಚಿತ್ರ, ವ್ಯಕ್ತಿ, ಅಭಿಪ್ರಾಯ, ವಾಕ್ಯ, ವಿದ್ಯಾರ್ಥಿ. ಇಲ್ಲಿ ಬೇರೆ ಬೇರೆ ಒತ್ತಕ್ಷರ ಬರ್ತಾವಲ್ರಿ, ಅದಕ್ಕೆ ಅದನ್ನು ವಿಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ಚಟುವಟಿಕೆ 2, ನೀವು ಆಲಿಸಿದ ಈ ಕೆಳಗಿನ ಕಥೆಯನ್ನು ನಿಮ್ಮದೇ ಮಾತುಗಳಲ್ಲಿ ಹೇಳಿರಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಉಪಯೋಗವಿಲ್ಲದ ವಿದ್ಯೆ ವ್ಯರ್ಥ. ಈ ಕಥೆನ ನೀವು ಓದ್ಕೊರಿ, ಚೆನ್ನಾಗೈತಿ. ನಾನು ಕ್ವಶನ್ಗೆ ಉತ್ತರ ಮಾತ್ರ ಹೇಳ್ತೀನಿ. ಪ್ರವಾಸಿಗನು ರಾಮಕೃಷ್ಣರಿಗೆ ಹಾಕಿದ ಸವಾಲು ಏನು? ಪ್ರವಾಸಿಗನು ರಾಮಕೃಷ್ಣನಿಗೆ ನೀವು ನನ್ನ ಹಾಗೆ ನೀರಿನ ಮೇಲೆ ನಡೆದು ತೋರಿಸಬಲ್ಲಿರಾ ಎಂದು ಸವಾಲು ಹಾಕಿದನು. ನೆಕ್ಸ್ಟ್, ಈ ಕಥೆಯಲ್ಲಿ ಬರುವ ಪಾತ್ರಗಳನ್ನು ಹೆಸರಿಸಿ. ರಾಮಕೃಷ್ಣ ಪರಮಹಂಸರು, ಅಂಬಿಗ, ಶಿಷ್ಯರು, ಪ್ರವಾಸಿಗರು. ನೆಕ್ಸ್ಟ್, ಈ ಕಥೆಯಿಂದ ತಿಳಿದು ಬರುವ ನೀತಿ ಏನು? ಇತರರಿಗೆ ಉಪಯೋಗವಾಗದ ಜ್ಞಾನ ಅಥವಾ ಶಕ್ತಿ ವ್ಯರ್ಥವಾಗುತ್ತದೆ. ನೆಕ್ಸ್ಟ್ ಒನ್, ಓದಿ ತಿಳಿ, ತಿಳಿದು ಬರೆ. ಚಟುವಟಿಕೆ 1, ಕೆಳಗಿನ ಪದಗಳಲ್ಲಿ ಅದಲು ಬದಲಾದ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಬರೆಯಿರಿ. ಇಲ್ಲೇ ಅಕ್ಷರಗಳನ್ನ ಅದಲು ಬದಲು ಮಾಡಿಕೊಟ್ಟಾರ, ನಾವು ಸರಿಯಾದ ಕ್ರಮದಲ್ಲಿ ಬರೀಬೇಕಂತ. ನಾಗರಿಕತೆ, ಸ್ವಾತಂತ್ರ್ಯ, ಪರಿಸರ, ವಿದ್ಯಾರ್ಥಿ, ಸಂಸ್ಕೃತಿ, ವಿಜ್ಞಾನಿ, ಸಂಗೀತ, ಪ್ರಕೃತಿ, ಆರೋಗ್ಯ, ಶಿಕ್ಷಣ. ಚಟುವಟಿಕೆ 2, ಕೆಳಗಿನ ಪದಗಳಲ್ಲಿ ಅದಲು ಬದಲಾದ ಪದಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ವಾಕ್ಯ ರಚಿಸಿರಿ. ನವಿಲು ರಾಷ್ಟ್ರಪಕ್ಷಿ ಭಾರತದ, ಉಲ್ಟಾ ಪಲ್ಟಾ ಮಾಡಿಕೊಟ್ರ, ಅದಲು ಬದಲು ಕೊಟ್ರ. ನಾವೀಗ ಕರೆಕ್ಟ್ ಮಾಡಿ ಬರಿಬೇಕು. ಭಾರತದ ರಾಷ್ಟ್ರಪಕ್ಷಿ ನವಿಲು. ನಾನು ಸರಿಯಾದ ಕ್ರಮವನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ವಚನ ಸಾಹಿತ್ಯದಲ್ಲಿ ಬಸವಣ್ಣನವರು ಪ್ರಮುಖರು. ಕನ್ನಡ ಭಾಷೆಗೆ 2000 ವರ್ಷಗಳ ಇತಿಹಾಸ ಇದೆ. ನಮ್ಮ ನಾಡು ಕರ್ನಾಟಕ. ನಮ್ಮ ರಾಜ್ಯದ ಕಲೆ ಯಕ್ಷಗಾನ.
ಕಲೆ, ಸಾಹಿತ್ಯ ಮತ್ತು ಸಂಗೀತದಲ್ಲಿ ಪ್ರತಿಫಲಿಸುತ್ತದೆ. ನಗರೀಕರಣದಿಂದ ಪರಿಸರ ನಾಶವಾಗುತ್ತಿದೆ. ವಾಯು ಮಾಲಿನ್ಯದಿಂದ ಆರೋಗ್ಯ ಹದಗೆಡುತ್ತದೆ. ಜನಗಣಮನ ನಮ್ಮ ದೇಶದ ರಾಷ್ಟ್ರಗೀತೆ. ಕುವೆಂಪು ಕನ್ನಡದ ಎರಡನೆಯ ರಾಷ್ಟ್ರಕವಿ. ಹೀಗೊಂದು ಕಲಿಕೆ. ಭಾಷೆಯನ್ನು ಬಳಸುವಾಗ ನಾವು ರಚಿಸುವ ಪದವಾಗಲಿ ವಾಕ್ಯವಾಗಲಿ ಅರ್ಥಬದ್ಧವಾಗಿರಬೇಕು. ಇದನ್ನೇ ವಾಕ್ಯರಚನಾ ಕೌಶಲ್ಯ ಎನ್ನುವರು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.